ನಮಸ್ತೆ ಗುರು, ನಮಸ್ತೆ ಕನ್ನಡ ಹುಬ್ಳಿ ಜನರಿಗೆ, ನಮಸ್ತೆ ಶಿವಮೊಗ್ಗ ಜನರಿಗೆ. ಇವತ್ತು ನಾವು ಹೊಸ ಸಬ್ಜೆಕ್ಟ್, ಹೊಸ ವಿಷಯ ಏನಂದ್ರೆ, ಇವತ್ತು ಶಿವಮೊಗ್ಗ ನಾವು ಬಂದೇವ್ರಿ. ಶಿವಮೊಗ್ಗದಲ್ಲಿ ಈಗ ನಾವು ಬಂದೇವ್ರಿ Reliance Fresh, Reliance Smart Bazaar, Ashok Lodge ಎದುರುಗಡೆ ನಮ್ಮ ಜಯಪ್ರಕಾಶ್ ಅವ್ರಿಗೆ ಭೇಟಿಯಾಗ ಬಂದೇವ್ರಿ. ಈಗ ನಾವು ಅವ್ರದ್ದು ಪಾನ್ ಪಾನಿ ಪಾನಿಪುರಿ ಶಾಪ್ ಇದೆ ರೀ. ಈಗ ನಾವು ಅವ್ರಿಗೆ ಭೇಟಿಯಾಗ ಬಂದೇವ್ರಿ. ಈಗ ಭೇಟಿ ಕೊಟ್ಟು ಅವ್ರಿಗೆ ಮಾತಾಡ್ತೀವಿ. ಬಡವರಿಗೆ ಬೆಳೆಸ್ರಿ. ಬಡವ್ರನ್ನ ಕಳ್ಕಳಿ ವಿನಂತಿ ಏನು ಮಾಡ್ತೇನಂದ್ರೆ, ನೀವು ಬಡವರಿಗೆ ಬೆಳೆಸ್ರಿ. ನೀವು ಒಂದ್ಸಲ ಬರ್ರಿ, ಭೇಟಿ ಕೊಡ್ರಿ. ಮತ್ತು ರುಚಿ ಒಂದ್ಸಲ ನೋಡ್ರಿ ಹೆಂಗಿದೆ. ಹೋಮ್ ಮೇಡ್ ಇದೆ, ಯಾವುದು ಕೆಮಿಕಲ್ ಇಲ್ಲ, ಎಲ್ಲ ನ್ಯಾಚುರಲ್ ಇದೆ, ನೈಸರ್ಗಿಕ ಇದೆ. ಬರ್ರಿ, ನಿಮಗೆ ಈಗ ವಿಸಿಟ್ ಮಾಡ್ತೇನೆ. ನಮ್ಮ ಜಯ ಸತ್ಯ ಜಯಪ್ರಕಾಶ್ ಅಣ್ಣ ಭೇಟಿ ಈಗ ಭೇಟಿ ಮಾಡಿಸ್ತೀನಿ ನೋಡ್ರಿ. ಈಗ ನಾವು ನೋಡ್ರಿ, ಇದು ಶಿವಮೊಗ್ಗ, ಶಿವಮೊಗ್ಗದಿಂದ ಸ್ಟೇಟ್ ಬರೋ ರೋಡ್ ಆಯ್ತು ರೀ. ಇದು K R T C ಕೆಳಗೆ ಹೋಗಿದ್ರೆ K R T C bus stand ಬರ್ತಾವ್ರಿ. ಅದೇ ಎದ ಅದ ಹಿಂದಿನ ಮುಂದಿಂದ ಭಾಗ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಇದೆ, ದೊಡ್ಡ ಕಾಂಪ್ಲೆಕ್ಸ್. ಅದ ಎದುರುಗಡೆನೆ ಅಶೋಕ್ ಲಾಡ್ಜ್ ದೊಡ್ಡ ಬಿಲ್ಡಿಂಗ್ ಇದೆ ರೀ. ಅದೇ ಎದುರುಗಡೆ ಅವ್ರ ಶಾಪ್ ಇದೆ. ಆಯ್ತು ರೀ, ಕಳ್ಕಳಿ ವಿನಂತಿ ಇದೆ. ಈಗ ನಾವು ಭೇಟಿ ಮಾಡತ್ತೇವೆ, ಬರ್ರಿ.
ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀನಾ?
ನಮ್ದು ಜಯಪ್ರಕಾಶ್ ಅಣ್ಣ ಅವ್ರದ್ದು ಗೆಳೆಯ ಇರ್ತಾರ. ಅವ್ರದ್ದು ಎಲ್ಲ ಥರ ರುಚಿಕರಾದ ಇಡ್ಲಿ ಇರ್ಬೋದು, ಆಮ್ಲೆಟ್ ಇರ್ಬೋದು, ನೀರಿನ ಬಾಟಲ್ ಇರ್ಬೋದು, ಪ್ರತಿಯೊಂದು ವ್ಯವಸ್ಥೆ ಇದೆ. ಹೋ ಹೋಮ್ ಮೇಡ್ ಇದೆ. ಮನೆ ಮನೆ ಪದ್ಧತಿ ಏನಿದೆ ಅದೇ ಥರ ಇಬ್ಬರು ಮಾಡ್ತಾರೆ ನಮ್ಮ ಗೆಳೆಯರ. ಈಗ ಅವರಿಗೆ ಭೇಟಿ ಮಾಡ್ತೇವ್ರಿ, ತೋರಿಸ್ತೇವ್ರಿ ಹೆಂಗಿದೆ.